ಚಿಕ್ಕಮಗಳೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಅತಿ ಅವಶ್ಯಕವಾಗಿದ್ದ ರೋಗ ಮತ್ತು ರೋಗಕಾರಕಗಳನ್ನು ಪತ್ತೆ ಹಚ್ಚುವ ಹಲವು ಬಗೆಯ ಯಂತ್ರಗಳುಳ್ಳ ಅತ್ಯಾಧುನಿಕ ಪ್ರಯೋಗಾಲಯವನ್ನು ಶಾಸಕ ಎಚ್ ಡಿ ತಮ್ಮಯ್ಯನವರು ಉದ್ಘಾಟಿಸಿದರು. ಈ ಹಿಂದೆ ರೋಗಗಳನ್ನು ಅಥವಾ ರೋಗಕಾರಕಗಳನ್ನು ಪತ್ತೆ ಹಚ್ಚಲು ಜಿಲ್ಲಾ ಆಸ್ಪತ್ರೆಯ ರೋಗಿಗಳು ಹೊರಗಿನ ಖಾಸಗಿ ಪರೀಕ್ಷಾ ಕೇಂದ್ರಗಳಿಗೆ ಹೋಗಬೇಕಾದ ಪರಿಸ್ಥಿತಿ ಇತ್ತು. ಇದರಿಂದ ಬಡ ರೋಗಿಗಳು ಆರ್ಥಿಕ ಸಂಕಷ್ಟವನ್ನ ಎದುರಿಸುವಂತಾಗಿತ್ತು. ಆದರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಆರಂಭವಾಗಿರುವ ನೂತನ ಪ್ರಯೋಗಾಲಯದಿಂದ ಲಕ್ಷಾಂತರ ಬಡ ರೋಗಿಗಳು ಇದರ ಸದುಪಯೋಗ ಪಡೆದುಕೊಳ್ಳುವಂತಾಗಿದೆ.
ಇವತ್ತು ಒಂದು ಸುದಿನ ಅಂತ ಅನ್ಕೋತೀನಿ. ಯಾಕೆಂತಂದರೆ ನಮ್ಮ ಆಸ್ಪತ್ರೆಯಲ್ಲಿ ಯಾವ ಯಾವ ಪರೀಕ್ಷೆಗಳ ಕೊರತೆ ಇತ್ತು, ಆ ಪರೀಕ್ಷೆಗಳ ಎಲ್ಲವನ್ನು ಒಂದೇ ದಿನ ನಾವು ಬಗೆಹರಿಸಿದ್ದೇವೆ. ಸೊ ಈ ಎಲ್ಲ ಪರಿ ರಕ್ತ ಪರೀಕ್ಷೆಗಳು ಇವತ್ತು ಯಾವತ್ತೂ ಹೊರಗಡೆ ಹೋಗಬಾರ್ದು ಪೇಷಂಟ್ಸು. ಬಡವರಿಗೆ ಪ್ರೈವೇಟ್ ಲ್ಯಾಬ್ಗಳಲ್ಲಿ ಹೋಗಿ ಸಾಕಷ್ಟು ಹಣ ತೆತ್ತು ಚೆಕ್ ಮಾಡಿಸ್ಕೊಂಡ್ ಬರ್ತಕ್ಕಂಥ ಸನ್ನಿವೇಶ ಇರಬಾರ್ದು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಏನಂತಂದರೆ, ಒಂದು ಸಾಫ್ಟ್ವೇರ್ನ ನವೀಕರಿಸಿದ್ದೀವಿ, ಎಲ್ಲ ಇದನ್ನು ಸ್ವಯಂಚಾಲಿತಗೊಳಿಸಿದ್ದೀವಿ. ಇವಾಗ ಸ್ವಯಂಚಾಲಿತ ಹೆಮಟಾಲಜಿ ಸೆವೆನ್ ಪಾರ್ಟ್ ಮೆಷಿನ್ ಮೊದಲನೇದಾಗಿ ಉದ್ಘಾಟನೆ ಮಾಡಿರ್ತಕ್ಕಂಥ ಮೆಷಿನ್ ಸೆವೆನ್ ಪಾರ್ಟ್ ಮೆಷಿನ್ ಬಹುಶಃ ನಮ್ಮ ಈ ಚಿಕ್ಕಮಗಳೂರಿನಲ್ಲಿ ಯಾವುದೇ ಪ್ರೈವೇಟ್ ಲ್ಯಾಬ್ಗಳಲ್ಲಿ ಕೂಡ ಇಲ್ಲ. ಸೊ ಫೈವ್ ಪಾರ್ಟ್ ಮೆಷಿನ್ನೇ ನಮ್ಮದೇ ನಮ್ಮದೇ ಉನ್ನತ ಇತ್ತು. ಅದು ಅಷ್ಟು ಕೇಸ್ ಲೋಡ್ಗಳನ್ನ ತಗೊಳ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಸಂಪೂರ್ಣವಾಗಿ ಸ್ವಯಂಚಾಲಿತ ಕೊಯಾಗ್ಯುಲೋಮೀಟರ್ನ ಇವತ್ತು ಅಳವಡಿಸಿದ್ದೀವಿ. ಮತ್ತು ಹಾರ್ಮೋನ್ ಪರೀಕ್ಷೆಗಳು thyroid, beta H C G, ferritin, C A one twenty five, C A nineteen, V I T, B B B twelve ಮತ್ತು ಎಲ್ಲ ಎಲ್ ಡಿ ಎಚ್, ಏನು ಎಸ್ ಎಚ್, ಎಲ್ಲ ಹಾರ್ಮೋನ್ ಅನಾಲಿಸಿಸ್ಗಳು ಏನೇನು ಬೇಕು ಎಲ್ಲ ಪರೀಕ್ಷೆಗಳನ್ನ ಇವತ್ತು ಇಲ್ಲಿ ಪ್ರಾರಂಭಿಸಲಾಗಿದೆ.
ಚಿಕ್ಕಮಗಳೂರಿನ ಸರ್ಕಾರಿ ಅರಳಗುಪ್ಪೆ ಮಲ್ಲೇಗೌಡ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯ ಸೌಕರ್ಯವುಳ್ಳಂಥ ಹೊಸದಾಗಿ ಲ್ಯಾಬನ್ನು ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದು, ಇದು ದಾವಣಗೆರೆಯ ವಿಶ್ವಾರಾಧ್ಯ ಕ್ಯಾನ್ಸರ್ ಮತ್ತು ಸಂಶೋಧನಾ ಸಂಸ್ಥೆ ವತಿಯಿಂದ ಎರಡನೇ ಬುಧವಾರ, ನಾಲ್ಕನೇ ಬುಧವಾರ ಚಿಕ್ಕಮಗಳೂರಿಗೆ ಬಂದು ಕ್ಯಾನ್ಸರಿಗೆ ಸಂಬಂಧಪಟ್ಟಂಥ ಉಚಿತವಾದಂಥ ಚೆಕಪ್ಪು ಮತ್ತು ಉಚಿತವಾದಂಥ ತಪಾಸಣೆ ಮಾಡೋದ್ರ ಮುಖಾಂತರ ಅವರಲ್ಲಿರ್ತಕ್ಕಂಥ ಆ ಒಂದು ಕ್ಯಾನ್ಸರಿಗೆ ಸಂಬಂಧಪಟ್ಟಂಥದ್ದು ಯಾವ್ದಾದ್ರು ಅಂಶ ಅವ್ರ ದೇಹ ದೇಹದಲ್ಲಿ ಕಂಡು ಬಂದರೆ ಕಂಡುಹಿಡಿಯುವ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಆ ವಿಶ್ವಾರಾಧ್ಯ ಕ್ಯಾನ್ಸರ್ ಆಸ್ಪತ್ರೆಯಿಂದ ಬಂದಿರತಕ್ಕಂಥ ಎಲ್ಲ ವೈದ್ಯರಿಗೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೋಡಿದ ಮೇಲೆ ಇದು ಎಲ್ಲ ಸುಸಜ್ಜಿತವಾಗಿದೆ. ಬಹುಶಃ ಯಾವುದಾದ್ರೂ ರಕ್ತವನ್ನು ಪರಿಶೀಲನೆ ಕೊಟ್ಟಂಥ ಸಂದರ್ಭದಲ್ಲಿ ತಪಾಸಣೆಗೆ ಯಾವುದೋ ಒಂದೋ ಎರಡನ್ನ ಇಲ್ಲಿ ತಪಾಸಣೆ ಮಾಡಿ ಉಳಿದಿದ್ದನ್ನ ಹೊರಗಡೆ ಕಳಿಸುವಂಥ ವ್ಯವಸ್ಥೆ ಇಲ್ಲಿವರೆಗೂ ಇತ್ತು. ಆದರೆ ಇವತ್ತಿಂದ ಬಹುತೇಕ ಯಾವುದೇ ರಕ್ತದ ಮಾದರಿನ ತಪಾಸಣೆಗೆ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ರಕ್ತದ ಮಾದರಿಯನ್ನು ಇವತ್ತಿಂದ ಇಲ್ಲಿ ತಪಾಸಣೆ ಮಾಡಿ ಅದರ ವರದಿಯನ್ನ ಕೇವಲ ಹೇಗೆ ಹಿಂದೆ ನಲವತ್ತೆಂಟು ಗಂಟೆ, ಇಪ್ಪತ್ನಾಲ್ಕು ಗಂಟೆ ತಂತಿದ್ರು, ಈಗ ಕೇವಲ ಒಂದು ಗಂಟೆ ಒಳಗಡೆ ವರದಿ ಕೊಡುವಂತ ವ್ಯವಸ್ಥೆ ಮಾಡಿದ್ದೇವೆ. ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ದುಡಿದಿರ್ತಕ್ಕಂಥ ಎಲ್ಲ ವೈದ್ಯರಿಗೂ ಸಿಬ್ಬಂದಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಶಾಸಕರು ಹಾಗೂ ಜಿಲ್ಲಾ ಸರ್ಜನ್ ಮೋಹನ್ ಕುಮಾರ್ ಅವರು ಸಾರ್ವಜನಿಕರಿಗೆ ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು.
Suddi eighteen ಸದಾ ನಿಮ್ಮೊಂದಿಗೆ.